ಬಬ್ರಣ್ಣ ಕಣ್ಣಿನಿಂದ ಕೆಕ್ಕರಿಸಿ ನೋಡಿದ್ರು ಆ ಶಕ್ತಿ ಈಗ ನಿನ್ನಲ್ಲಿಲ್ಲ.
ಹ್ಞೂ
ಕಣ್ಣನಿಂದ ಕೆಕ್ಕರಿಸಿ
ಹ್ಞೂ ಸರಿ. ಹಾಂ.
ಏನು ಮಾಡಿದ್ರು ನಡವಲ್ಲ.
ಹ್ಞೂ
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ಹ್ಞೂ
ಅಮರದಾಳ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ.
ಹ್ಞೂ ಹ್ಞೂ
ಎಲ್ಲದಕ್ಕೂ ಕಾರಣ ಶ್ರೀಕೃಷ್ಣ ಪರಮಾತ್ಮ.
ಹ್ಞೂ
ಅಸಸಾಯ ಶೂರ ನಾಶನ ದೀನ ಬರಲು ನರಣೆ ವರಣೆ ಹೋರಾಡಿ ಪಾಶುಪಥವನ್ನು ಪಡೆದವನು.
ಹ್ಞೂ
ಆಗ್ರದೊಳಗೆ ಜಾಗ್ರ ಇವನು ಉಗ್ರ ಪ್ರತಾಪಿ. ಇಲ್ಲಿ ಈ ಕಡ ಆಡ್ಬೇಕು.
ಹಾಂ, ಕೊನೆಯಲ್ಲಿ ಹೇಳ್ಬಿಡಿ. ಹಾಂ,
ಹ್ಞೂ ಹ್ಞೂ
ದ್ರೌಪದಿ ಸೀರೆಯನ್ನು ಸೆಳೆಯಾಗ ಎಲ್ಲಿ ಅಡಿಗಿತ್ತು ನಿನ್ನ ಶೌರ್ಯ? ರೂಪರಂಗಗಳನ್ನು ಕಟ್ಟಿಸಿ ತಕತೆಯಂತ ಕುಣಿಸಿ ನಾಟಕ ಕಲಿಸಿದ ನಪಂಕ ನೀನು. ಚಕ್ರಯಗಳನ್ನು ನುಗ್ಗಿ ಛಲದಿಂದ ಬೇರಿಸಿ ಮಗನನ್ನು ಬಲಿ ಕೊಟ್ಟ ಭ್ರಷ್ಟ ನೀನು. ಗಂಡುಗಳಿಗಳಿಗೆಲ್ಲ ಗುಂಡಿಗೆ ನಿನಗೆಲ್ಲ ಖಂಡಿಸದೆ ಒಗ್ಗಲಿಸಿ ಕಂಡಿ.
ತುಂಬ ಚೆನ್ನಾಗಿದೆ ತಾತ. ಹಾಂ, ನಮಸ್ಕಾರ.
ನೀನು ಕೊನೆ ಮಾಡ್ಬಿಡ.
ಸಾಕು.
ಹ್ಞೂ,
ಅಡಿಗಲ ಮೂಡ ರಂಡದ ಗುಂಡಿಗೆಯ ರಣಚಂಡಿನ ಔತಣ ಏ ಗಂಡಿ ಚಂಡನೋ ಪ್ರಚಂಡನೋ ಪುಂಡನೋ ನಿರ್ಗಸಿ ರಣಂಗದಲ್ಲಿ ಊಡಿ ಬಾಣಗಳನ್ನು ಮಾಡುವೆ ಮಾನಭಂಗ. ಕದನದೊಳ್ ಕಲಿ ಪಾರ್ಸಣ ಕೆಣಕಿ ಉಳಿದವರಿಲ್ಲ. ಅಪ್ಪರಿಸಿ ಬಬ್ಬರಿಸು ಯಾರಿಗೂ ಭಯವಿಲ್ಲ. ಆರ್ಭಟಿಸಿ ಬತ್ ಬರಿತದೆ ನೋಡು ಅಂತ ಕಣ ಬಾಣ, ಇಂಥ ಕನು ಅಂತ ಕನು ಬಬ್ರವಣ ಮುಗತ್ತೋ ಜಾರಿಯ ಮಗನೇ.
ತುಂಬ ಚೆನ್ನಾಗಿದೆ. ಹಾಂ ತಾತ, ನಮಸ್ಕಾರ. ಹಾಂ, ಏನಂತ ನಿಮ್ಮ ಹೆಸರು? ಕುನ್ನೆಂಕಯ್ಯ. ಹಾಂ, ಸರಿ, ನಮಸ್ಕಾರ ತಾತ. ಹ್ಞೂ
ಆಯಿತು, ಹೋಗಿದ್ದು ಬನ್ನಿ, ಸಂತೋಷ.
ಹ್ಞೂ.